ಹಲೋ.
ಏನ್ ಮಾಡ್ತಿದೀಯ?
ಏನೂ ಮಾಡ್ತಾಯಿಲ್ಲ, ಬೇಜಾರಲ್ಲಿ ಕುಂತ್ಕೊಂಡಿದ್ದೆ.
ಯಾಕೇನಾಯ್ತು?
ಎರಡು ದಿನದಿಂದ ಎಲ್ಲೋಗಿದ್ದೆ?
ಹ್ಮ್ ಹ್ಮ್ ಹೇಳಿದ್ದೆ ಅಲ್ವಾ, ಎಲ್ಲೋ ಹೊರ್ಗಡೆ ಹೋಗ್ತಿದೀನಿ ಫ್ಯಾಮಿಲಿ ಜೊತೆ ಅಂತ.
ಏನೋ ಹೋದೆ,
ಹ್ಮ್.
ಬಟ್ ಒಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲ.
ನೀನು ಬರ್ಬೇಕಿತ್ತು, ಯಾರು ಬೇಡ ಅಂದ್ರು?
ಕರ್ಕೊಂಡು ಹೋಗ್ಬೇಕಾಯ್ತು.
ನಾನ್ ಬಾ ಅಂತ ಕರೆದ್ರು ನೀನೇ ಬರಕ್ ರೆಡಿ ಇರ್ಲಿಲ್ವಲ್ಲ, ನಾನೇನ್ ಮಾಡಕ್ಕಾಗುತ್ತೆ?
ನಿಮ್ಮಪ್ಪ ಅಲ್ಲಿಂದನೇ ಹೊಡೆದು ಓಡಿಸಿರೋದು ನನಗೆ.
ಏ ನಾನ್ ಇಲ್ಲ, ಇವ್ರು ನನ್ ಫ್ರೆಂಡು ಅಂತಿದ್ದೆ.
ಅಯ್ಯಯ್ಯೋ, ಫ್ರೆಂಡ್ ಅಂದ್ಬಿಟ್ಟ ತಕ್ಷಣ ಜೊತೇಲಿ ಕರ್ಕೊಂಡು ಹೊಂಟೋಯ್ತಾರೆ ಫ್ಯಾಮಿಲಿ.
ಹ್ಮ್.
ಮಕ ನೋಡು.
ಇಲ್ಲ, ನನ್ ಫ್ರೆಂಡ್ ಅವ್ರ ಅಣ್ಣ ಅಂದ್ಬಿಡ್ತಿದ್ದೆ.
ಯಾರಾದ್ರೇನು ಕರ್ಕೊಂಡು ಹೋಗ್ಬಿಡ್ತಾರ ಫ್ಯಾಮಿಲೀಲಿ.
ಏ ಬಿಡು. ನೀನೀಗ ಯೋಗ್ಯ ಬರ್ಬೇಕಂದ್ರೆ ನೀನ್ ನನ್ ಫಸ್ಟ್ ಬೇಗ ಮದ್ವೆ ಆಗ್ಬೇಕು.
ಯಾವಾಗ ಆಗೋಣ?
ಯಾವಾಗ?
ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ?
ಹ್ಮ್. ಆಮೇಲೆ
To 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 to.
ಗೋಜಾಂದಲ್ಲಿ ಏನಾದ್ರು ಪಿಟೀಲ್ ಚೌಡಯ್ಯ ಆಗಿದ್ದೇನೋ ನೀನು.
ಹಾಂ,
ಬೇಡಪ್ಪ ಸಾಕು ಸಾಕು ಅಂದ್ರೆ ಕುಯ್ತಾನೇ ಇರ್ತೀಯ ಬೇಕಿದ್ರೆ.
ಬಿಡೋಕ್ಕಾಯ್ತದಾ?
ಹ್ಮ್. ಮೊದ್ಲೇ ಗಂಡ್ ಮಕ್ಳು ನೀವು, ಬಿಟ್ಬಿಡ್ತೀರಾ?
ಹ್ಞೂ, ವೈಲಿನ್ ತಂತಿ ಮೇಲೆ ಹಾಕಿ ಚೆನ್ನಾಗಿ ಉಜ್ತಾನೆ ಇರಬೇಕು ಮ್ಯೂಸಿಕ್.
ಆಮೇಲೆ
ಆವಾಗ ಮ್ಯೂಸಿಕ್ ಚೆನ್ನಾಗಿ ಬರ್ತಾ ಇರುತ್ತೆ.
ಹೌದಾ, ನಾನೆಲ್ಲ ಸೌದೋಗುತ್ತೇನೋ ಅನ್ಕೊಂಡೆ.
ಅದು ಹೆಂಗೆ ಸೌದೋಗುತ್ತೆ ಅದು?
ಉಜ್ಜಿ ಉಜ್ಜಿ.
ಏನು ಎಷ್ಟು ಸಲ ಉಜ್ಜಿದ್ರು ಸಾಯಲ್ಲ.
ಅಷ್ಟೊಂದು
ಹಾಂ, ಏನು?
ಅಂದ್ರೆ ಇವು ಅದು ಕಡ್ಡಿ.
ಹ್ಞೂ ಹ್ಞೂ.
ಏನಿಲ್ಲ, ಏನ್ ಊಟ?
ಊಟ ಇವತ್ತು ಏನು ತಿಂದೆ? ಉಪ್ಸಾರು.
ಹ್ಮ್.
ಹ್ಞೂ, ನೀನು?
ಅಯ್ಯೋ ನಮ್ದು ಇದು ಏನದು, ಅದ್ಯಾವ್ದೋ ಸಾಂಬಾರು, ಅದ್ಯಾವ್ದೋ ಅನ್ನ.
ಅದು ಅದು ಯಾವುದೋ ಅನ್ನ.
ಹ್ಮ್.
ಯಾವಾಗ ಬಂದರೆ ಊರಿಂದ?
ಇವತ್ ಸಂಜೆ.
ಸಂಜೆಯಿಂದ ಯಾಕೆ ಫೋನ್ ಮಾಡಿಲ್ಲ?
ಹ್ಮ್, ನಾನು ಇನ್ನೊಬ್ಬ boyfriend ಹತ್ರ ಮಾತಾಡ್ತಿದ್ದೆ ಅದಕ್ಕೆ.
ಮಕ ಸೇರಿಸಿ ಹೊಡಿತೀನಿ.
ಇನ್ನೇನ್ ಡ್ಯಾಶ್ ಹೊಡಿಯಕ್ಕಾಗುತ್ತಾ?
ಅದನ್ನ ಹೊಡಿತೀನಿ, ಟೈಮ್ ಬರಲಿ.
ಏನೋ.
ಹಾಂ,
ಅಯ್ಯೋ ಸುಮ್ನೆ ಇರ್ತೀಯ, ಏನೇನೋ ಗ್ಯಾಪ್ನಿಸ್ಬೇಡ, ಏನೇನೋ ಮಾತಾಡ್ಬೇಡ.
ನೀನೇ ಮಾತಾಡ್ತಿರೋದು, ನಾನಲ್ಲ.
ಓ, ನಾನ್ ಮಾತಾಡ್ಬಿಟ್ರೆ ನೀನ್ ಮಾತ್
ಬಿಟ್ಬಿಡ್ತೀವ?
ಹ್ಮ್, ಬಿಡ್ಬೇಡ, ಇಟ್ಕೋ, ಗಟ್ಟಿಯಾಗಿ ಇಟ್ಕೋ.
ಏನ?
ಅದೇನೋ ಬಿಟ್ಬಿಡ್ತೀವ ಅಂದಲ್ಲ ಅದನ್ನು.
ಅದೇ ಏನು ಇಟ್ಕೊಳ್ಳಿ ಹೇಳು. ಹ್ಞೂ,
ಹ್ಮ್,
ಏನು ಇಟ್ಕೊಳ್ಳಿ ಗಟ್ಟಿಯಾಗಿ?
ಏನಾದ್ರೂ ಒಂದ್ ಇಟ್ಕೋ.
ನಮ್ಗೆ.